ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಬಿ.ಎ ದ್ವಿತೀಯ ಸೆಮಿಸ್ಟರ್, ಅವಶ್ಯಕ ಕನ್ನಡ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿದ್ಯಾರ್ಥಿಗಳು ಸಂದರ್ಭ ಸ್ಪಷ್ಟೀಕರಣಗಳು ಹೇಗೆ ಬರ್ತವೆ ಪ್ರಶ್ನೆಗಳು ಅನ್ನುವಂಥ ಒಂದು ವಿಷಯವನ್ನು ಕೇಳಿದ್ರಿ. ಅದಕ್ಕೆ ಮೊದಲನೇದಾಗಿ ಘಟಕ 1 ಸಾಮರಸ್ಯ, ಇದಕ್ಕೆ ಸಂಬಂಧಪಟ್ಟಂಥ ಸಂದರ್ಭ ಸ್ಪಷ್ಟೀಕರಣಗಳನ್ನು ನೋಡೋಣ. ಮೊದಲನೇದಾಗಿ ಸಂದರ್ಭ ಸ್ಪಷ್ಟೀಕರಣ ಈಗಾಗಲೇ ನೀವು ಹಿಂದಿನ ಸೆಮಿಸ್ಟರಲ್ಲಿ ಬರೆದಿರ್ತೀರಿ ಅಥವಾ ಹೈಸ್ಕೂಲು ಈ ಮಟ್ಟದಲ್ಲೂ ನೀವು ಸಂದರ್ಭ ಸ್ಪಷ್ಟೀಕರಣಗಳು ಬಂದೇ ಬರ್ತವೆ. ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು 3 ಸಂದರ್ಭ ಸ್ಪಷ್ಟೀಕರಣ ಇರ್ತಾವೆ, ಈಗಾಗಲೇ ಗೊತ್ತಿರೋ ಹಾಗೆ. 5 ಅಂಕದ್ದು ಒಂದು. ಅಲ್ಲಿ ಮುಖ್ಯವಾಗಿ ನೀವು ಒಂದು ಸಂದರ್ಭ ಸ್ಪಷ್ಟೀಕರಣವನ್ನು ಬರಿಬೇಕು ಅಂದಾಗ ಅಲ್ಲಿ 3 ಅಂಶಗಳು ಮುಖ್ಯ ಆಗ್ತವೆ. ಮೊದಲನೇದು ಆಯ್ಕೆ. ಆಯ್ಕೆ ನೀವು ಯಾವ ಪಠ್ಯದಿಂದ ಆ ಸಂದರ್ಭ ಆಯ್ಕೆ ಮಾಡ್ಕೊಂಡಿದ್ದೀರಿ ಅನ್ನುವಂಥದ್ದನ್ನು ಅಲ್ಲಿ ನೀವು ಬರಿಬೇಕಾಗ್ತದೆ. ಅಲ್ಲಿರುವಂಥ ಲೇಖಕರು, ಕವಿಯು, ಹಾಗೆ ಅದನ್ನು ಯಾವ ಕವನ ಸಂಕಲನ ಅಥವಾ ಯಾವ ಕೃತಿಯಿಂದ ಆಯ್ಕೆ ಮಾಡ್ಕೊಳ್ಳಲಾಗಿದೆ, ಪದ್ಯ ಅಥವಾ ಪಾಠ, ಇದು ಕೂಡ ಅಲ್ಲಿ ಮಹತ್ವದ್ದಾಗಿರ್ತದೆ. ಆ ಅಂಶವನ್ನು ಬರಿಬೇಕು. 1 ಅಂಕ ಇರ್ತದೆ. ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಸಾಲುಗಳು ಬಂತು, ಸಂದರ್ಭದಲ್ಲಿ ಕೊಟ್ಟಂಥ ಸಾಲುಗಳು ಅನ್ನುವಂಥದ್ದನ್ನು ಬರಿಬೇಕು. ಸ್ಪಷ್ಟೀಕರಣ, ಯಾವ ಹಿನ್ನೆಲೆಯಲ್ಲಿ ಈ ಸಂದರ್ಭ ಬಂತು ಅನ್ನುವಂಥದ್ದನ್ನು ಬರಿಬೇಕು. ಆಯ್ಕೆಗೆ 1 ಅಂಕ ಆದರೆ ಸಂದರ್ಭಕ್ಕೆ 2 ಅಂಕ, ಸ್ಪಷ್ಟೀಕರಣಕ್ಕೆ 3 ಅಂಕ ಇರ್ತದೆ. ಈ ರೀತಿ ನೀವು ಅಂಕಗಳ ವಿಂಗಡಣೆಯನ್ನು ಮಾಡ್ತಾರೆ. 5 ಅಂಕದ್ದು ಸಂದರ್ಭ ಸ್ಪಷ್ಟೀಕರಣ ಸುಮಾರು 3 ಇರ್ತಾವೆ, 5 ಕೊಟ್ಟಿರ್ತಾರೆ. ನೀವು 3 ಸಂದರ್ಭಗಳನ್ನು ಅಲ್ಲಿ ಬರಿಬೇಕು ನೀವು ಆಯ್ಕೆ ಮಾಡ್ಕೊಂಡಂಥದ್ದನ್ನು. ಈಗ ನಾನು ಘಟಕ 1 ಸಾಮರಸ್ಯಕ್ಕೆ ಸಂಬಂಧಪಟ್ಟಂಥ ಸಂದರ್ಭ ಸ್ಪಷ್ಟೀಕರಣ, ನಾನು ಇವು ಮಹತ್ವ ಅಂತ ಅಂದ್ಕೊಳ್ಳುವಂಥ ಸಂದರ್ಭ ಸ್ಪಷ್ಟೀಕರಣ, ಇವು ಬೀಳ್ತಾವ ಅಂತ ಅರ್ಥ ಅಲ್ಲ, ನನಗೆ ಇವು ಮಹತ್ವ ಅಂತ ಅನಿಸಿರುವಂಥದ್ದು. ಅದರಲ್ಲಿ ಮೊದಲನೇ ಕವಿರಾಜ ಮಾರ್ಗದಿಂದ ಆಯ್ದುಕೊಂಡಂಥ ಕಸವೇಂ ಕಸವರಮೇಂ ಆ ಪದ್ಯದಿಂದ ಆಯ್ಕೆ ಮಾಡಿಕೊಂಡಂಥದ್ದು. ಕಾವೇರಿ ಇಂಧಮ ಗೋದಾವರಮಿರ್ಪ ನಾಡದ ಕನ್ನಡದೋಳ್, ಕಾವೇರಿ ಇಂದ ಗೋದಾವರಿವರೆಗೂ ನಮ್ಮ ನಾಡು ಹಬ್ಬಿತ್ತು ಅನ್ನುವಂಥದ್ದನ್ನ ಇಲ್ಲಿ ಕವಿನೇ ಹೇಳುವಂಥದ್ದು ಈ ಮಾತನ್ನ. ಹೀಗಾಗಿ ಸಂದರ್ಭ ನಾಡಿನ ವಿಸ್ತಾರವನ್ನ ಕುರಿತು ಹೇಳ್ತಿರ್ಬೇಕಾದ್ರೆ ಈ ಸಂದರ್ಭ ಬರ್ತದೆ ಅನ್ನುವಂಥದ್ದನ್ನ ನಾವು ಅಲ್ಲಿ ಬರಿಬೇಕು. ಅದೇ ರೀತಿ ನಾವು ಶೀರ್ಷಿಕೆನೇ ಐತೆ, ಕಸವೇಂ ಕಸವರಮೇಂ.
ಉಬ್ಬಸಮಂ ಬಸವಲ್ಲದಿರ್ದಂ ಮಾಡುವರೆಲ್ಲಂ. ಹೌದಕ್ಕ, ಎಲ್ಲಾನು ಎಲ್ಲ ಧರ್ಮಗಳನ್ನ ಧರ್ಮ ಸಹಿಷ್ಣುತೆ ಇತ್ತು ಅಂತಂದ್ರೆ ಎಲ್ಲವೂ ಸಾಧ್ಯ ಅನ್ನುವಂಥದ್ದು. ಇಲ್ಲಿ ವ್ಯಕ್ತಿತ್ವ ಹೇಗಿರ್ತದೆ, ಕಸದ ಹಾಗೇನೂ ನೋಡ್ಬೋದು, ಕಸವರನ ಹಾಗೆ ನೋಡ್ಬೋದು ಅಂತ. ನಾವೆಲ್ಲವನ್ನ ಪ್ರೀತಿಯಿಂದ ಸ್ವಾಗತಿಸಿದ್ರೆ ನಮ್ಮನ್ನೆಲ್ಲರೂ ಬಂಗಾರದಂತೆ ಅಂತ, ಇಲ್ಲ ಅಂದ್ರೆ ಕಸಕ್ಕೆ ಸಮಾನ ನಮ್ಮ ವ್ಯಕ್ತಿತ್ವ ಅನ್ನುವಂಥದ್ದನ್ನ ಈ ಒಂದು ಪದ್ಯದ ಸಾಲು ಬರ್ತದೆ. ಇವು ಕೂಡ ಇದನ್ನು ಕೂಡ ಆ ಕವಿರಾಜ ಮಾರ್ಗದಿಂದ ಆಯ್ಕೆ ಮಾಡಿಕೊಂಡಂಥ ಒಂದು ಪದ್ಯ ಆಗಿರ್ತದೆ. ಆದ್ರಿಂದ ಕವಿನೇ ಇಲ್ಲಿ ಹೇಳುವಂಥದ್ದು. ಮೂರನೇದ್ದು ಸಂಬಂಧಪಟ್ಟಂಥದ್ದು ಪೂರ್ವಾಂಗನೆ ಪಶ್ಚಿಮಾಂಗನೆ ಒಂದು ಪಠ್ಯಕ್ಕೆ ಸಂಬಂಧಿಸಿದಂಥದ್ದು. ಕಪಿಲೆ ನಾನು ನನ್ನ ಕೆಚ್ಚಲಲ್ಲಿ ಬಿಳಿ ಹಾಲಾಗಿ ಬಾರೆ. ಇಲ್ಲಿ ಕಪ್ಪು ಬಿಳುಪು ಅನ್ನುವಂಥ ವಿಷಯವನ್ನು ತಗೊಂಡಂಥ ಕವಿ ಕಪಿಲೆ ಅನ್ನುವಂಥ ಆಕಳಿನ ಕುರಿತು ಹೇಳ್ಬೇಕಾದ್ರೆ, ಕಪಿಲೆ ಕಪ್ಪಾಗಿರುವಂಥ ಒಂದು ಗೋವಿನ ಜಾತಿ ಇದು. ಆದ್ರೆ ಅದು ಕೊಡುವಂಥ ಹಾಲು ಬಿಳಿಯಾಗಿರ್ತದೆ. ಆದ್ರಿಂದ ಕಪ್ಪು ಅನ್ನೋದನ್ನ ನಾವಿಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು, ಕಪ್ಪವ್ರು ಕೀಳಂತ ನೋಡ್ಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಸಾಲುಗಳು ಬರ್ತಾವೆ. ಅದಾದ್ಮೇಲೆ ಬಿಳಿಯ ಮಂಜಿನಲ್ಲಿ ಬೆಳೆಯಬಹುದೇ ಬೆಳೆಯುವುದೆಲ್ಲ ಕಪ್ಪು. ಇದು ಮತ್ತೆ ಅದೇ ಪದ್ಯದಿಂದ ಆಯ್ಕೆ ಮಾಡ್ಕೊಂಡಂಥ ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆ ಪದ್ಯದಿಂದಲೇ ಆಯ್ಕೆ ಮಾಡ್ಕೊಂಡಂಥ ಒಂದು ಸಾಲುಗಳು. ಅಂದ್ರೆ ಬಿಳಿ ಮಂಜಿನಲ್ಲಿ ಒಂದು ಬಿಳಿ ಮಂಜು ಏನಾದರೂ, ಈ ಉದಾಹರಣೆ ಒಂದು ಹತ್ತಿನ ತಗೋಬಹುದು. ಹತ್ತಿಗೆ ಮಂಜು ಬಿದ್ದುಬಿಟ್ರೆ ಹತ್ತಿ ಬಿಳಿ, ಅದಕ್ಕೆ ಮಂಜು ಹತ್ತಿ ಬಿಟ್ರೆ ಹತ್ತಿ ಎಲ್ಲ ಹಾಳಾಗಿ ಹೋಗ್ತದೆ. ಆದ್ರೆ ಅಂಥ ಬಿಳಿ ಹತ್ತಿಯನ್ನು ಕೂಡ ಕಪ್ಪು ಮಣ್ಣಿನಲ್ಲೇ ನಾವೇನ್ ಮಾಡ್ತೀವಿ ಅಂದ್ರೆ ಬೆಳಿತೀವಿ. ಆದ್ರಿಂದ ಕಪ್ಪು ಅನ್ನುವಂಥದ್ದೇನು ಅಂತಂದ್ರೆ ಅದು ಯಾವಾಗ್ಲೂ ಶ್ರೇಷ್ಠ, ಕನಿಷ್ಠ ಅಂತ ಅಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಸಾಲುಗಳನ್ನ ಹೇಳ್ತಾರೆ. ಇನ್ನು ಮೂರನೇ ಸಂದರ್ಭವೂ ಕೂಡ ಅದೇ ಪದ್ಯಕ್ಕೆ ಸಂಬಂಧಪಟ್ಟಂಥದ್ದು, ಸಿದ್ದಯ್ಯ ಪುರಾಣಿಕ್ ಅವ್ರದ್ದು. ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ, ಸರ್ವತ್ರ ವಿಶ್ವ ಪ್ರಕೃತಿ ತೋರುವುದೇ ಇದಾನೆ. ಕಪ್ಪು ಬಿಳುಪು ಈಗ ನಾವು ಸಾಕಷ್ಟು ಹೋಲಿಕೆ ಉದಾಹರಣೆಗಳನ್ನು ಹೇಳುವಂಥ ಕವಿ ಕೊನೆಗೆ ಹೇಳ್ತಾರೆ, ಕಪ್ಪು ಬಿಳುಪು ಅನ್ನುವಂಥದ್ದು ಎರಡು ಎಲ್ಲ ನಮ್ಗೆಲ್ಲ ವರ್ಣಗಳು ಬೇಕೇ ಬೇಕು. ಕಪ್ಪು ಬಿಳುಪು ವರ್ಣ ಮೈತ್ರಿ ಅನ್ನುವಂಥದ್ದು ಅನಿವಾರ್ಯ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾಕಂದ್ರೆ ಅದು ಪ್ರಕೃತಿನೇ, ಇಡೀ ವಿಶ್ವವೇ ಏನು ಅಂದ್ರೆ ಆ ಪ್ರಕೃತಿನೇ ಇದನ್ನ ಒಪ್ಕೊಂಡಿರುವಂಥದ್ದು. ಆದ್ರಿಂದ ಕಪ್ಪು ಬಿಳುಪು ಎರಡೂ ಏನು ಅಂತಂದ್ರೆ ಇಲ್ಲಿ ಅವಶ್ಯಕತೆ. ಅಂಥ ಸಾರ್ವತ್ರಿಕ ಭಾವನೆಯನ್ನ ನಾವು ಬೆಳೆಸ್ಕೋಬೇಕು ಅನ್ನುವಂಥದ್ದನ್ನ ಈ ಸಾಲುಗಳ ಹಿನ್ನೆಲೆಯಲ್ಲಿ ಹೇಳ್ತಾರೆ. ಮುಂದಿನ ಪದ್ಯ ಈಶ್ವರ್ ಸಣಕಲ್ ಅವ್ರದ್ದು ಕೋರಿಕೆ ಅನ್ನುವಂಥ ಒಂದು ಪದ್ಯ. ಅದ್ರಲ್ಲಿ ಬರುವಂಥ ಮೊದಲನೇ ಸಾಲಿದು, ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರಲಿ ಅಂತ. ಅಂದ್ರೆ ಒಬ್ಬ ಕವಿ ಸಹಜವಾಗಿ ಕಾವ್ಯವನ್ನ ತನಗೋಸ್ಕರನೋ, ತನ್ನ ಯಶಸ್ಸಿಗೋಸ್ಕರನೋ, ತನ್ನ ಶ್ರೇಷ್ಠತೆಗೋಸ್ಕರ ಅಥವಾ ತನ್ನ ಸ್ವಾರ್ಥಕ್ಕೋಸ್ಕರನೇ ಬರೆಯುವಂಥದ್ದು ನಾವು ಸಾಕಷ್ಟು ಸತಿ ನೋಡ್ತೀವಿ. ಆದ್ರೆ ಮೊದಲನೇ ಬಾರಿಗೆ ಇಲ್ಲಿ ಕವಿ ಇಡೀ ಜಗತ್ತು ನಗ್ಲಿ. ಯಾಕಂದ್ರೆ ಇವತ್ತು ಮನುಷ್ಯ ಎಷ್ಟೋ ಸ್ವಾರ್ಥ ಬದುಕನ್ನ ಬದುಕ್ತಾ ಇದ್ದಾನೆ. ಅಂತ ಸ್ವಾರ್ಥ ಬದುಕಿನಲ್ಲೂ ಕೂಡ ಏನು ಅಂತಂದ್ರೆ ಜಗತ್ತೇ ಖುಷಿಯಿಂದಿರ್ಲಿ, ಜಗತ್ತಿನ ನೋವೆಲ್ಲ ನನಗಿರ್ಲಿ ಅನ್ನುವಂಥ ಒಂದು ಅಪರೂಪದ ಕವಿ ಈಶ್ವರ್ ಸಣಕಲ್ ಅವರು ಅಂತ ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ಈ ಸಾಲುಗಳನ್ನು ಹೇಳ್ತಾರೆ, ಜಗತ್ತೆಲ್ಲ ನಗ್ತಾ ಇರ್ಲಿ. ನಾವು ಹೇಳ್ತೀವಲ್ಲ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ, ಆ ಥರ ಎಲ್ಲರೂ ಖುಷಿಯಾಗಿರ್ಲಿ, ಜಗತ್ತಿನ ಏನೇ ನೋವು ಕಷ್ಟಗಳಿದ್ರೂ ನನಗಿರ್ಲಿ ಅಂತ. ಇಂಥ ಮುಕ್ತ ಮನಸ್ಸಿರೋದು ಬಹಳ ಕಷ್ಟ. ಕವಿ ಆ ಸಾಲುಗಳನ್ನ ಇಲ್ಲಿ ಹೇಳ್ತಾರೆ. ಮುಂದೆ ಅದೇ ಪದ್ಯದ ಕೊನೆ ಸಾಲು, ಹೇ ತಂದೆ ಎನ್ನಲೆನ್ನವನೇ ಕಾವಂ. ಇಡೀ ಜಗತ್ತನ್ನ ಚೆನ್ನಾಗಿರ್ಲಿ ಅಂತ ಬಯಸುವಂಥವನು ನನ್ನನ್ನ ಆ ಈಶ್ವರ, ಹೇ ತಂದೆ ಅಂದ್ರೆ ಇಲ್ಲಿ ಈಶ್ವರನೇ ನನ್ನನ್ನು ಕಾಯ್ತಾನೆ ಅನ್ನುವಂಥ ನಂಬಿಕೆ ಅವರಲ್ಲಿ. ಇಡೀ ಜಗತ್ತಿಗೆ ಒಳಿತನ್ನ ಬಯಸುವಂಥ ಕವಿ ಕೊನೆಗೆ ಆ ದೇವರು ನಮ್ಮನ್ನ ಕಾಯ್ತಾನೆ ಅನ್ನುವಂಥ ಒಂದು ಆಶಯವನ್ನ ಇಟ್ಕೊಂಡಂಥವ್ರು. ಹೀಗಾಗಿ ಹೇ ತಂದೆ, ತಂದೆ ಅಂದ್ರೆ ಇಲ್ಲಿ ಈಶ್ವರ ಅಂತ, ಅವ್ನು ನಮ್ಮನ್ನು ಕಾಯ್ತಾನೆ ಅನ್ನುವಂಥ ಒಂದು ಇಚ್ಛಾಶಕ್ತಿ ಅವರಲ್ಲಿದೆ ಅನ್ನುವಂಥದ್ದನ್ನ ಹೇಳ್ಬೋದು. ಮುಂದಿಂದು ಗರ್ಜನೆ ಅನ್ನುವಂಥ ಪಾಠಕ್ಕೆ ಸಂಬಂಧಪಟ್ಟಂಥದ್ದು. ಇದೇನು ಹಿಂಗ್ ನೋಡ್ತಿ, ಗುರ್ತು ಸಿಗ್ಲಿಲ್ವೇ ನಂದು. ಈ ಒಂದು ಸಂಭಾಷಣೆ ಕರಿಮಂಜ ಮತ್ತೆ ಇವರ ನಡುವೆ ನಡೆಯುವಂಥದ್ದು, ಪಾರ್ವತಿಯ ನಡುವೆ ನಡೆಯುವಂಥದ್ದು. ಆಕೆ ಮೊದಲೇ ಪಾಠದ ಮೊದಲೇ ಸಂದರ್ಭದಲ್ಲೇ ಬರುವಂಥದ್ದು. ಆಕೆಯನ್ನು ನೋಡಿದಾಗ, ಪಾರ್ವತಿಯನ್ನು ನೋಡಿದಾಗ, ಆಕೆನ ಒಂದೇ ಸಮಯ ದಿಟ್ಟಿಸಿ ನೋಡ್ತಿರ್ಬೇಕಾದ್ರೆ ಅವಳ ಆ ಮಾತನ್ನ ಹೇಳುವಂಥದ್ದು ಅವನಿಗೆ, ಮರಿ ನಂಜನಿಗೆ. ಆ ಒಂದು ಸಾಲುಗಳು ಇಲ್ಲಿ ಬರ್ತವೆ. ಮುಂದಿಂದು ಬಾ ಇಲ್ಲಿ ಬೆಣಚ ವಸಿ ಬೆನ್ನು ಕೆರಿ. ಯಾವಾಗ ಆ ಪಾರ್ವತಿ ದೊಡ್ಡವಳಾಗಿದ್ದಾಳೆ ಅನ್ನುವಂಥ ವಿಷಯ ಕೇಳಿ ಈತ ಮನೆಗೆ ಹೋಗಿ ಮಲಗ್ತಾನೋ ಅವಾಗ ಆಳು ಬಂದು ಈತನ ಪಕ್ಕ ಮಲ್ಕೊಂಡಾಗ ಅವನಿಗೆ ಈ ಮಾತನ್ನ ಹೇಳುವಂಥ ಸಂದರ್ಭ ಬರ್ತದೆ. ಕೊನೆಯ ಒಂದು ಸಂದರ್ಭ, ನಾನು ನಿಮಗೆ ಹುಟ್ಟಿದವನೋ ಇಲ್ವೋ ಹೇಳಿ ಅಂತೀನಿ. ಆ ಪಾರುವನ್ನ ಮದುವೆ ಆಗ್ಬೇಕು ಅಂತ ಬಯಸಿದಂಥ ಆ ಮರಿನಂಜನಿಗೆ ಆತನ ಅಸ್ತಿತ್ವದ ಪ್ರಶ್ನೆ ಉಂಟಾದಾಗ ಸಾಕಷ್ಟು ಆ ವಿಷಯಗಳಲ್ಲಿ ಪ್ರಸ್ತಾಪ ಆಗ್ತದೆ. ಕೊನೆಗೆ ಆಕೆ ಮಗಳನ್ನ ಯಾರು ನಾನು ಕೊನೆಗಾಗಿ ಪಾರ್ವತಿನೇ ಕೈ ಹಿಡ್ತೀನಿ, ಇಲ್ಲಾಂದ್ರೆ ಇಲ್ಲ, ಯಾರಾದ್ರೂ ಬಂದು ನಿನ್ನ ತಂದೆ ಬಗ್ಗೆ ಕೇಳಿದ್ರೆ ನಾನು ಹೋಗಿ ಆ ಪಟೇಲ್ರನ್ನೇ ಕೇಳ್ತೀನಿ, ನಾನು ನಿಮ್ಗೆ ಹುಟ್ಟಿದವನೋ ಇಲ್ವೋ ಅಂತ ಹೇಳಿ ಕೊನೆಗೆ ಅವ್ರನ್ನೇ ನನ್ನ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡ್ತೀನಿ ಅನ್ನುವಂಥ ದಿಟ್ಟ ನಿರ್ಧಾರವನ್ನು ತಗೊಳ್ಳುವಂಥ ಕೊನೆಯ ಒಂದು ಪ್ಯಾರಾಗ್ರಾಫಲ್ಲಿ ಈ ಒಂದು ಸಾಲುಗಳು ಬರುವಂಥದ್ದು. ಹೀಗೆ ನನಗೆ ಮುಖ್ಯ ಅನಿಸಿರುವಂಥ ಸಂದರ್ಭಗಳನ್ನು ಹೇಳಿದ್ದೀನಿ. ಇದೇ ಥರನಾಗಿ ಏನು ಅಂತಂದರೆ ಆ ಸಂದರ್ಭ ಸ್ಪಷ್ಟೀಕರಣಗಳನ್ನು ನಾವಿಲ್ಲಿ ನೋಡ್ಕೋಬೋದು. ನಿಮಗೂ ಯಾವುದು ಇವಲ್ಲದೆ ನಿಮಗೂ ಯಾವ್ದು ಮಹತ್ವದ್ದು ಅಂತ ಅನಿಸ್ತದೋ ಅದನ್ನು ನೀವು ಕೂಡ ಅಭ್ಯಾಸ ಮಾಡ್ಬೋದು. ಮತ್ತೆ ಮುಂದಿನ ಘಟಕದ್ದು ಮುಂದಿನ ಕ್ಲಾಸಲ್ಲಿ ಹಾಕ್ತೀನಿ. ಧನ್ಯವಾದ.